Hello guys, welcome back my new vlog. ಇವತ್ತು ನಮಗೆ ಐ ವಿಗೆ ಹೋಗ್ಲಿಕ್ಕೆ ಉಂಟು ಕಾಲೇಜಿಂದ. ಹಾಗೆ ನಾನು ಆರು ಐದಾಯಿತು, ಇನ್ನು ಹೊರಟದ್ದು ಮನೆಯಿಂದ. ಬೈ, ಅಲ್ಲಿಂದ
ಬಸ್ಸಿಗೆ ವೇಟಿಂಗ್.
ಆರು ಕಾಲಿಗೆ ನಾನು ಉಮ್ರ ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೇನೆ. ಇನ್ನೂ ಕೂಡ ಬಸ್ ಬರಲಿಲ್ಲ. ಈಗ ನಾವು ಬಸ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಲಾಗ್ ಸ್ಟಾರ್ಟ್ ಮಾಡುವ. ಬಸ್ ಸುಳ್ಯ ಟೆಂಪಲಿಗೆ ರೀಚ್ ಆಗುವಾಗ ಆರೂವರೆ ಆಗಿದೆ.
ಮಾಡಿಕೊಂಡು ಬರ್ತುಂಟೆ ಬಸ್.
ಬಂತು.
ಇವತ್ತು ನಾವು ಕಾಲೇಜಿಂದ ಇಂಡಸ್ಟ್ರಿ ವಿಸಿಟ್ಗೆ ಹೋಗ್ತಾ ಇದ್ದೇವೆ. ಎಲ್ಲಿಗೆ ಅಂತ ಹೇಳಿದರೆ manipal udupi. ಇವತ್ತು ನಾವು ಹೋಗುವ ಇಂಡಸ್ಟ್ರಿದ್ದು ಎಲ್ಲ ಮಾಹಿತಿ ನಾನು ಈ ಲಾಗಲ್ಲಿ ಅಪ್ಡೇಟ್ ಕೊಡ್ತೇನೆ. ಏಳುವರೆ ಆಗುವಾಗ ನಾವು ಕಲ್ಲಡ್ಕದ ಹತ್ತಿರ ಇರುವ ಸಮುದ್ರ ಹೋಟೆಲಿಗೆ ಕಾಫಿ ಕುಡಿಲಿಕ್ಕೆ ಅಂತ ಬಂದ್ವಿ. ಎಲ್ಲರೂ ಕಾಫಿ ಕುಡಿಲಿಕ್ಕೆ ಹೋದ್ರು. ನನ್ನ ಫ್ರೆಂಡ್ಸ್ ಗ್ಯಾಂಗ್ ಮಾತ್ರ ಕಾಫಿ ಕುಡಿಲಿಕ್ಕೆ ಹೋಗಲಿಲ್ಲ. ಯಾಕಂತ ಹೇಳಿದರೆ ನನ್ನ ಮಾವನ ಹತ್ರ ನಾನು ಬನ್ಸ್ ಮಾಡಿ ಕೊಡಲಿಕ್ಕೆ ಹೇಳಿದ್ದೆ. ಹಾಗೆ ನಾವು ಬನ್ಸ್ ತಿಂತ ಇದ್ದೇವೆ ಎಲ್ಲರೂ ಈಗ. ಹತ್ತುವರೆ ಆಗುವಾಗ ನಾವು ಫಸ್ಟ್ ಇಂಡಸ್ಟ್ರಿ ವಿಸಿಟ್ಗೆ ರೀಚ್ ಆದ್ವಿ. ಯಾವುದು ಅಂತ ಹೇಳಿದರೆ ಬಾಳಿಗ ಫಿಶ್ ನೆಟ್ ಇಂಡಸ್ಟ್ರಿ. ಈ ಇಂಡಸ್ಟ್ರಿಯನ್ನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ವಾಮನ್ ಬಾಳಿಗ ಇವರು ಪ್ರಾರಂಭಿಸಿದ್ದಾರೆ. ಫಿಶ್ ನೆಟ್ ಮಾಡುವ ಇಂಡಸ್ಟ್ರಿ ಆಗಿದೆ ಇದು.
ಹನ್ನೆರಡು ಗಂಟೆ ಆಗುವಾಗ ನಾವು ಸೆಕೆಂಡ್ ಇಂಡಸ್ಟ್ರಿ ವಿಸಿಟ್ ಮಾಡಿದ್ವಿ. ಯಾವುದಂತ ಹೇಳಿದರೆ ಅರ್ಮೋರ್ ಕಾರ್ಟನ್ಸ್. ಈ ಇಂಡಸ್ಟ್ರಿಯಲ್ಲಿ ಕಾರ್ಡ್ಬೋರ್ಡ್ ಬಾಕ್ಸನ್ನೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ನೆಕ್ಸ್ಟ್ ಒಂದೂವರೆ ಆಗುವಾಗ ಊಟ ಮಾಡಲಿಕ್ಕೆ ಬಂದ್ವಿ ಹೋಟೆಲಿಗೆ.
ಎಂತಿಗೆ?
ಊಟ ಮಾತ್ರ ಸೂಪರ್ ಇತ್ತು. ಒಂದು ಊಟಕ್ಕೆ ಫಿಫ್ಟಿ ಫೈವ್ ರುಪೀಸ್.
ಎಲ್ಲ ಇದ್ದಾರೆ.
ನೆಕ್ಸ್ಟ್ ಊಟ ಆದ ನಂತರ ಮಣಿಪಾಲದಲ್ಲಿರುವ ಸೈನ್ಸ್ ಮ್ಯೂಸಿಯಂ ನೋಡಲಿಕ್ಕೆ ಹೋದ್ವಿ. ಮ್ಯೂಸಿಯಂಗೆ ಹೋಗಿ ಬಂದ್ರಂತ ನಾವು ನೆಕ್ಸ್ಟ್ ಲಾಸ್ಟ್ ಇಂಡಸ್ಟ್ರಿ ವಿಸಿಟ್ ಮಾಡಿದ್ವಿ. ಎಲ್ಲಿಂತ ಹೇಳಿದರೆ ಮಣಿಪಾಲ್ ಟೆಕ್ನಿಕ್ಸ್. ಇಲ್ಲಿ ನ್ಯೂಸ್ ಪೇಪರ್ ಮ್ಯಾನುಫ್ಯಾಕ್ಚರ್ ಎಲ್ಲ ಮಾಡ್ತಾರೆ.
ನೋಡಿ ಗಾಯ್ಸ್, ಬೆಳಿಗ್ಗೆಯಿಂದ ಸಂಜೆ ತನಕ ಆಯ್ತು. ಈಗ ಸಂಜೆ ಆಯ್ತು. ಮುಖ ನೋಡಿ ಒಬ್ರೊಬ್ಬರದ್ದು ಹೇಗುಂಟು ಅಂತ. ಫುಲ್ ಸುಸ್ತು. ಅಲ್ಲೊಬ್ಳು ನೋಡಿ ಅಂತೆ ಅಲ್ಲಿ. ಹೇಗಿತ್ಯಾ I V? Super. Last I V ಆಯ್ತಲ್ಲ, I V ಮುಗಿಯಿತು. ಈಗ ಒಂದು ಬೀಚಿಗೆ ಹೋಗಿ ಮತ್ತೆ ಹೋಗುದು, ಮನೆಗೆ ಹೋಗುದು.
ಬೀಚಲ್ಲಿ ಚಂದ ಫೋಟೋಸ್ ತೆಗಿಬೇಕು, ರೀಲ್ಸ್ ಮಾಡ್ಬೇಕು, ಮತ್ತೆ ಹೋಗುದು ಮನೆಗೆ.
ಹೌದು. ಫೋಟೋಶೂಟ್ ಮೇನ್ ಟೆನ್ಷನ್.
This building.
ಇಲ್ಲೊಬ್ಳು ನೋಡಿ ನಮ್ಮ heroine.
Last visit Malpe beach.
ಅಲ್ಲೊಂದು ಹುಡುಗಿ ನೋಡಂತೆ. ಆಯ್ತು ಗಾಯ್ಸ್, ಇನ್ನು ನಾವು ಹೋಗುದು ಬೀಚಿಂದ. ಮಿಸ್ you. ಕೈಯಲ್ಲಿ ಚಪ್ಪ ಅಷ್ಟು ಹೋಗ್ಲಿಕ್ಕೆ ಆಗುದಿಲ್ಲ, ನಡ್ಕೊಂಡು ನೋಡಿ. ದಪ್ಪ ಉಂಟು. ಇಲ್ಲ ನೋಡು, ಎಡ್ಕೊಂಡು.
ಆರು ಮುಕ್ಕಾಲಾಗುವಾಗ ನಾವು ಬೀಚಿಂದ ಹೊರಟ್ವಿ. ನಾನು ಮನೆಗೆ ರೀಚ್ ಆಗುವಾಗ ಹನ್ನೆರಡು ಗಂಟೆ ಆಗಿದೆ. ಇವತ್ತಿನ ವ್ಲಾಗ್ ಇಷ್ಟೇ. ಯಾರಿಗೆಲ್ಲ ನನ್ನ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.